ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಕಳೆದ ಒಂದು ವರ್ಷದ ಅವಧಿಯಲ್ಲಿ ನಮ್ಮ ಭಾರತದ ಒಂದು ಹವಾಮಾನ ವಿದ್ಯಮಾನ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಜನ ನನ್ನ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ರೈತ ಸಮುದಾಯಕ್ಕೆ ಅನುಕೂಲವಾಗುವಂತೆ ನಾನು ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಅಂದರೆ ವರ್ಲ್ಡ್ ಸ್ಯಾಟಲೈಟ್ ಇಮೇಜ್ ಒಂದು ವ್ಯವಸ್ಥೆಯನ್ನು ಬಳಸಿಕೊಂಡು ನಾನು ನಿಮಗೆ ಒಂದು ನಿಖರ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಎಲ್ಲಿ ಮಳೆಯಾಗಬಹುದು, ಎಷ್ಟರ ಮಟ್ಟಿಗೆ ಮಳೆಯಾಗಬಹುದು, ಅದರ ತೀವ್ರತೆ ಹೇಗಿರುತ್ತೆ, ಹಾಗೆ ಚಂಡಮಾರುತಗಳಾಗಿರ್ಬೋದು, ಹಾಗೆ ಲೋ ಪ್ರೆಷರ್ ಅಂದರೆ ವಾಯುಭಾರ ಕುಸಿತಕ್ಕೆ ಸಂಬಂಧಪಟ್ಟಂತೆ ಕೂಡ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬಂಗಾಳ ಕೊಲ್ಲಿ ಆಗಿರ್ಬೋದು, ಹಿಂದೂ ಮಹಾಸಾಗರ ಆಗಿರ್ಬೋದು, ಹಾಗೆ ಅರಬ್ಬಿ ಸಮುದ್ರ ಈ ವ್ಯಾಪ್ತಿಯಲ್ಲಿ ಆಗ್ತಕ್ಕಂಥ ಒಂದಷ್ಟು ಬದಲಾವಣೆಗಳೇನಿದೆ ಅದರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮೊಂದಿಗೆ ನಿಖರ ಮಾಹಿತಿಯನ್ನು ಹಂಚಿಕೊಂಡಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ನನಗೆ ಕಮೆಂಟ್ಸ್ ಮಾಡ್ತೀರಾ, ಸರ್ ನಮ್ಮೂರಿನಲ್ಲಿ ಯಾವಾಗ ಮಳೆ ಆಗುತ್ತೆ ಅಂತಕ್ಕಂಥ ಈ ಒಂದು ಮಾಹಿತಿಯನ್ನು ನೀವು ನನಗೆ ಕಮೆಂಟ್ಸ್ ಮೂಲಕ ಹಾಕ್ತಾಯಿದ್ದೀರಾ. ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಈ ಗ್ರಾಮದ ಒಂದು ವ್ಯವಸ್ಥೆಯ ಆಧಾರವಿಟ್ಟುಕೊಂಡು ನಾವು ಈ ಒಂದು ಮಳೆಯ ಒಂದು ಲೆಕ್ಕಾಚಾರವನ್ನು, ಮಳೆಯ ಒಂದು ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ತಾಲೂಕು, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಅಂದರೆ ವರ್ಲ್ಡ್ ಸ್ಯಾಟಲೈಟ್ ಒಂದು ವ್ಯವಸ್ಥೆ ಏನಿದೆ ಅದರ ಒಂದು ಆಧಾರವಾಗಿಟ್ಟುಕೊಂಡು ನಾವು ಎಲ್ಲೆಲ್ಲಿ ಯಾವ್ಯಾವ ಒಂದು ರಾಜ್ಯದಲ್ಲಿ ಯಾವ್ಯಾವ ತಾಲೂಕಿನ ವಾರಿನಲ್ಲಿ, ಯಾವ ಜಿಲ್ಲಾ ವಾರಿನಲ್ಲಿ ಮಳೆ ಆಗ್ಬೋದು ಅನ್ನೋ ಕುರಿತು ಮಾಹಿತಿಯನ್ನು ಕೊಡ್ಬೋದು. ಆದರೆ ಇಂಥದ್ದೇ ಗ್ರಾಮಕ್ಕೆ, ಇಂಥದ್ದೇ ಹೋಬಳಿಗೆ ನಾವು ಮಳೆಯಾಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಮನವಿಯನ್ನು ಮಾಡ್ಕೋತೀನಿ, ದಯವಿಟ್ಟು ಯಾರು ಕೂಡ ಗ್ರಾಮದ ಒಂದು ವ್ಯವಸ್ಥೆಯನ್ನು ಆಧಾರ ಇಟ್ಕೊಂಡು ಯಾರು ಕಮೆಂಟ್ಸ್ ಮಾಡಬೇಡಿ. ಕೇವಲ ತಾಲೂಕು, ಜಿಲ್ಲೆ ಈ ವ್ಯಾಪ್ತಿಯಲ್ಲಿ ಎಲ್ಲಿ ಮಳೆ ಆಗ್ಬೋದು ಅಂತ ಯಾರಾದರೂ ಕಮೆಂಟ್ಸ್ ಮಾಡಿದರೆ ನಾನು ಇದಕ್ಕೆ ಉತ್ತರವನ್ನು ಹೇಳಬಲ್ಲೆ. ಆದರೆ ಮುಂದಿನ ಒಂದು ಹವಾಮಾನ ಪರಿಸ್ಥಿತಿ ಬಗ್ಗೆ ನೋಡೋದಾದರೆ ಈಗಾಗಲೇ ಇದು ಮಾರ್ಚ್ ತಿಂಗಳು ಮುಗಿತಾ ಬಂತು. ಮುಂದಿನ ವರ್ಷ ಅಂದರೆ ಹೊಸ ವರ್ಷ ಏಪ್ರಿಲ್ನಿಂದ ಆರಂಭ ಆಗುತ್ತೆ. ಹಾಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಈ ದೇಶದಲ್ಲಾಗ್ತಕ್ಕಂಥ ಒಂದು ಹವಾಮಾನ ಬದಲಾವಣೆ, ಎಲ್ಲೆಲ್ಲಿ ಮಳೆಯಾಗಬಹುದು, ಎಲ್ಲೆಲ್ಲಿ ಯಾವ್ಯಾವ ರೀತಿ ಒಂದು ಪರಿಸ್ಥಿತಿ ಇರುತ್ತೆ, ಎಲ್ಲಿ ಒಂದು ಬಿಸಿಲಿನ ವ್ಯವಸ್ಥೆ, ಬಿಸಿಲಿನ ಒಂದು ತೀವ್ರತೆ ಹೆಚ್ಚಾಗಿರುತ್ತೆ, ಎಲ್ಲೆಲ್ಲಿ ಉಷ್ಣಾಂಶದ ಏರಿಕೆಯಾಗುತ್ತೆ ಅನ್ನೋ ಕುರಿತು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲೂ ಕೂಡ ನಿಮಗೆ ನಾನು ನೀಡ್ತಾ ಹೋಗ್ತೀನಿ. ಹಾಗೆ ದೇಶದ ಕೋಟ್ಯಾಂತರ ರೈತರ ಹಣೆ ಬರ ಬರೀತಕ್ಕಂಥ ನೈಋತ್ಯ ಮುಂಗಾರು ಮಾರುತ ಏನಿದೆ ಅಂದರೆ ಇದರ ಒಂದು ಪ್ರೀ ಮಾನ್ಸೂನ್ ಅಂತ ನಾವೇನು ಕರಿತೀವಿ, ಇದರ ಒಂದು ಬಗ್ಗೆ ಕೂಡ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈಗಾಗಲೇ ಮಾರ್ಚ್ ತಿಂಗಳಲ್ಲಿ ದಕ್ಷಿಣ ಭಾರತಕ್ಕೆ ಹೊಂದ್ಕೊಂಡಂತೆ ಲಕ್ಷದ್ವೀಪಗಳು, ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶ ವ್ಯಾಪ್ತಿಯಲ್ಲಿ ಒಂದಷ್ಟು ಭಾಗದಲ್ಲಿ ಮಳೆ ಆಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲೂ ಕೂಡ ಒಂದಷ್ಟು ಭಾಗದಲ್ಲಿ ಉತ್ತಮವಾದಂಥ ಮಳೆ ಆಗಿರ್ತಕ್ಕಂಥದ್ದು. ಬೆಳಗಾವಿ, ಉತ್ತರ ಕನ್ನಡ ಹಾಗೆ ಬಹುತೇಕ ಜಿಲ್ಲೆಗಳಲ್ಲಿ ಮಳೆ ಕೊರತೆ ಎದುರಾಗಿರ್ತಕ್ಕಂಥದ್ದು. ದಕ್ಷಿಣ ಕನ್ನಡ, ಕೊಡಗು, ಹಾಸನ, ಚಿಕ್ಕಮಗಳೂರು ಈ ವ್ಯಾಪ್ತಿಯಲ್ಲಿ ಸ್ವಲ್ಪ ಹೆಚ್ಚು ಮಳೆಯಾದಂತೆ ಒಂದು ಕಂಡು ಬರ್ತಾಯಿದೆ. ಆದರೆ ಮುಂದಿನ ಏಪ್ರಿಲ್ ತಿಂಗಳಲ್ಲಿ ನಾವು ಕಾದು ನೋಡಬೇಕಾಗುತ್ತೆ. ಯಾಕೆಂದರೆ ಎಲ್ ನೈನೋ ಅಂತ್ಯ ಆಗಿದೆ, ಲಾ ನೈನೋ ಆರಂಭ ಆಗಿದೆ. ಆದರೆ ಲಾ ನೈನೋದ ಮೇಲೆ ಜಾಗತಿಕ ಒಂದು ತಾಪಮಾನ ಏನಿದೆ, ಗ್ಲೋಬಲ್ ವಾರ್ಮಿಂಗ್ ಅಂತ ನಾವೇನು ಕರಿತೀವಿ, ಇದು ಲಾ ನೈನೋದ ಮೇಲೆ ಪರಿಣಾಮವನ್ನು ಬೀರ್ತಾಯಿದೆ. ಅಂದರೆ ಮಳೆಗೆ ಬೇಕಾದಂಥ ಒಂದು ಪೂರಕ ವ್ಯವಸ್ಥೆಯನ್ನು ಲಾ ನೈನೋ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಇದು ಮಳೆಯ ಮೇಲೆ ಪರಿಣಾಮವನ್ನು ಬೀರಿರ್ತಕ್ಕಂಥದ್ದು. ಹಾಗೆ ಮುಂದಿನ ದಿನಗಳಲ್ಲಿ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಪ್ರೀ ಮಾನ್ಸೂನ್ ಅಂತ ನಾವು ಕರಿತೀವಿ, ಮುಂಗಾರು ಪೂರ್ವ ಮಳೆ ಅಂತ. ಹೆಚ್ಚು ಮಳೆಯಾದರೆ ಇದು ಮುಂದಿನ ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲೂ ಕೂಡ ಒಂದು ಉತ್ತಮ ಮುಂಗಾರಿನ ಸೂಚನೆಯಾಗಿರುತ್ತೆ. ಆದರೆ ಏನಾದರೂ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಮಳೆ ಕೊರತೆ ಎದುರಾದರೆ ಅದು ಮುಂದಿನ ದಿನಗಳಲ್ಲೂ ಕೂಡ ದೇಶದ ಒಂದು ಹವಾಮಾನ ವ್ಯವಸ್ಥೆ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈಗ ನಾವು ಕಾದು ನೋಡಬೇಕಾಗುತ್ತೆ. ಯಾಕೆಂದರೆ ಮೇ ತಿಂಗಳ ಮಧ್ಯಾವಧಿ ವೇಳೆಗೆ ಮುಂಗಾರು ಮಾರುತಗಳು ಕೂಡ ಈಗಾಗಲೇ ಅಂಡಮಾನನ್ನು ಪ್ರವೇಶ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಕಳೆದ ಬಾರಿ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೆ, ಜೂನ್ ಮೊದಲ ವಾರದ ವೇಳೆಗೆ ಮುಂಗಾರು ಕೇರಳವನ್ನು ಪ್ರವೇಶ ಮಾಡುತ್ತೆ ಅಂತ. ಹಾಗೆಯೇ ಈ ಬಾರಿ ಕೂಡ ಹೇಳ್ತಾ ಇದ್ದೀನಿ, ಮೇ ಅಂತ್ಯ ಅಥವಾ ಜೂನ್ ಮೊದಲ ವಾರದಲ್ಲಿ, ಅಂದರೆ ಆ ಒಂದು ಆಸ್ಪಾಸ್ನಲ್ಲಿ, ಅಂದರೆ ಮೇ 31 ಹಾಗೆ ಜೂನ್ 1, 2, 3, 4, 5 ಈ ಒಂದು ಆಸ್ಪಾಸ್ನಲ್ಲಿ ಈ ಬಾರಿಯೂ ಕೂಡ ಮುಂಗಾರು ಕೇರಳವನ್ನು ಪ್ರವೇಶ ಮಾಡ್ಬೋದು. ಆದರೆ ಈ ಬಾರಿಯ ಒಂದು ಮಳೆಯ ಒಂದು ಪರಿಸ್ಥಿತಿಯನ್ನು ನೋಡೋದಾದರೆ ಕೇವಲ ದಕ್ಷಿಣ, ಪಶ್ಚಿಮ ಹಾಗೆ ಈಶಾನ್ಯ ಭಾರತದಲ್ಲಿ ಈ ಬಾರಿ ಹೆಚ್ಚು ಮಳೆಯಾಗ್ಬೋದು. ಹಾಗೆ ವಾಯುವ್ಯ, ಉತ್ತರ ಭಾರತದಲ್ಲಿ ಈ ಬಾರಿ ಮಳೆ ಕೊರತೆ ಆಗ್ತಕ್ಕಂಥ ಲಕ್ಷಣಗಳು ಕೂಡ ಕಂಡುಬರ್ತಿದೆ. ಅಂದರೆ ಇದಕ್ಕೆ ಬೇಕಾದಂಥ ಒಂದು ಸಪೋರ್ಟನ್ನು ಈಗಾಗಲೇ ಲಾನೈನು ಅಂತ ನಾನು ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಲಾನೈನು ಪ್ರಬಲವಾಗಿಲ್ಲ, ಅದು ದುರ್ಬಲ ಆಗಿದೆ. ಅಂದರೆ ಪೆಸಿಫಿಕ್ ಮಹಾಸಾಗರದ ಕಡೆಯಿಂದ ಹಿಂದೂ ಮಹಾಸಾಗರದ ಕಡೆಗೆ, ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರದ ಕಡೆಗೆ ತೇವಾಂಶವನ್ನು ತರಬೇಕಾಗಿದ್ದಂಥ ಒಂದು ಲಾನೈನೋ ಪರಿಸ್ಥಿತಿ ಏನಿದೆ ಅದು ದುರ್ಬಲ ಸ್ಥಿತಿಯಲ್ಲಿರ್ತಕ್ಕಂಥದ್ದು. ಅಂದರೆ ಅದರ ಒಂದು ಕಂಡೀಷನ್ ಏನಿದೆ ಅದು ದುರ್ಬಲ ಆಗಿದೆ, ವೀಕ್ ಆಗಿದೆ. ಅದರ ಹಿನ್ನೆಲೆಯಲ್ಲಿ ಈಗ ಕರ್ನಾಟಕದ ಬಹುತೇಕ ಭಾಗದಲ್ಲೂ ಕೂಡ ಮಳೆ ಕೊರತೆ ಎದುರಾಗಿರ್ತಕ್ಕಂಥದ್ದು. ಹಾಗೆ ಇದು ಏಪ್ರಿಲ್ ಮೇ ತಿಂಗಳಲ್ಲಿ ಇದು ಹೇಗಿರುತ್ತೆ ಅನ್ನೋದು ಕೂಡ ನಾವು ಕಾದು ನೋಡಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಂದು ಮಳೆ ಪರಿಸ್ಥಿತಿ ಹೇಗಿರ್ಬೋದು, ಹಾಗೆ ಜುಲೈ ಕಳೆದ ನಂತರ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಮಳೆ ಹೇಗಿರ್ಬೋದು, ಹಾಗೆ ನಾವು ಇದು ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಬೀಳ್ತಕ್ಕಂಥ ಒಂದು ಮಾನ್ಸೂನ್ ಏನಿದೆ ಅದು ವಾಪಸ್ ಬರ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ನಾವು ಈಶಾನ್ಯ ಮುಂಗಾರು ಮಾರುತಗಳು ಅಂತ ನಾವು ಕರಿತೀವಿ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ನಲ್ಲೂ ಕೂಡ ಒಂದು ವೇಳೆ ಏನಾದರೂ ಈ ಗ್ಲೋಬಲ್ ವಾರ್ಮಿಂಗ್ ಏನಿದೆ, ಜಾಗತಿಕ ಪರಿಣಾಮ, ಇದರ ಒಂದು ಪರಿಸ್ಥಿತಿಯಿಂದ ಹವಾಮಾನದಲ್ಲಿ ಬದಲಾವಣೆ ಆದರೆ, ಅಂದರೆ ಉಷ್ಣಾಂಶದಲ್ಲಿ ಏರಿಕೆ ಆದರೆ ಇದು ಮುಂದಿನ ಒಂದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳ ಅವಧಿಯಲ್ಲೂ ಕೂಡ ಮಳೆ ಮೇಲೆ ಇದು ಪರಿಣಾಮವನ್ನು ಬೀರ್ಬೋದು. ಹಾಗಾಗಿ ಎಲ್ಲವನ್ನು ನಾವು ಕಾದು ನೋಡಬೇಕಾಗುತ್ತೆ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ದೇಶದ ಒಂದು ಹವಾಮಾನ ಪರಿಸ್ಥಿತಿ ಹೇಗಿರ್ಬೋದು, ಎಷ್ಟು ಮಟ್ಟಿಗೆ ಮಳೆ ಆಗ್ಬೋದು ಅನ್ನೋ ಕುರಿತು ನಿಖರ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೋತೀನಿ. ನನ್ನ ಈ ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಮುಂದಿನ ಅಂದರೆ ಏಪ್ರಿಲ್ 1ರ ನಂತರ ಹೊಸ ವರ್ಷದಲ್ಲಿ ನಾನು ಮತ್ತೆ ನನ್ನ ಈ ಒಂದು ಹವಾಮಾನ ವಿದ್ಯಮಾನಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೋತಾ ಹೋಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.